ನಮಸ್ತೆ ಕರ್ನಾಟಕ, SAMBHAVAMIಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ 8 ವರ್ಷದ ಸೀರಿಯಲ್ ಕಿಲ್ಲರ್ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ಭಾರತದ ಕೆಲವು ಸೀರಿಯಲ್ ಕಿಲ್ಲರ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಇವರನ್ನ ಮನುಷ್ಯ ರೂಪದ ರಾಕ್ಷಸರು ಅಂತ ಕರೆದ್ರೂ ತಪ್ಪಾಗಲಾರದು. ಹಾಗಾದರೆ ಹೆಚ್ಚಿಗೆ ಮಾತನಾಡದೆ ಸೀದಾ ವಿಷಯಕ್ಕೆ ಬರೋಣ. 2005 ಮತ್ತು 2006ರ ನಡುವೆ ಸೆಕ್ಟರ್ 31 ನಿತಾಹರಿ ಗ್ರಾಮದಲ್ಲಿ ಮಕ್ಕಳು ಮತ್ತು ಮಹಿಳೆಯರು ಕಾಣೆಯಾಗೋದಕ್ಕೆ ಶುರುವಾಗುತ್ತೆ. ಪೊಲೀಸರು ತನಿಖೆ ಆರಂಭಿಸಿದಾಗ ನೋಯ್ಡಾದ ಸೆಕ್ಟರ್ 31ನ D5 ಬಂಗ್ಲೋದಲ್ಲಿದ್ದ ಸುರೇಂದರ್ ಕೋಲಿ ಆರೋಪಿ ಅನ್ನೋದು ಗೊತ್ತಾಗತ್ತೆ. ಈತ ಸುಮಾರು 19 ಜನರನ್ನು ರೇಪ್ ಆ್ಯಂಡ್ ಮರ್ಡರ್ ಮಾಡಿರ್ತಾನೆ. ಅದರಲ್ಲಿ ಮಕ್ಕಳು ಕೂಡ ಸೇರಿದ್ದಾರೆ. ಎರಡನೆಯದಾಗಿ ಚಂದ್ರಕಾಂತ್ ಝಾ. ದೆಹಲಿಯ ಮೂಲದ ಚಂದ್ರಕಾಂತ್ 1998ರಿಂದ 2007ರ ಹೊತ್ತಿಗೆ ಸುಮಾರು 18 ಜನರನ್ನು ಕೊಂದಿರ್ತಾನೆ. ಅವನು ಜನರನ್ನು ಕತ್ತು ಹಿಸುಕಿ ಕೊಂದ ನಂತರ ಅವರ ದೇಹವನ್ನು ತುಂಡು ತುಂಡು ಮಾಡಿ ನಗರದ ನಾನಾ ಭಾಗಗಳಿಗೆ ಹೋಗಿ ಅದನ್ನು ಬಿಸಾಕಿ ಬರ್ತಾ ಇದ್ದ. ಕೊನೆಗೆ 2007ರ ನಂತರ ಕೋರ್ಟ್ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತೆ. ದರ್ಬಾರ್ ಸಿಂಗ್ ಈತ ಮೂಲತಃ ಪಂಜಾಬ್ನ ಜಲಂಧರ್ ನಗರದವನು. 2004ರಲ್ಲಿ ಸುಮಾರು 23 ವಲಸಿಗರ ಮಕ್ಕಳನ್ನು ಅಪಹರಿಸ್ತಾನೆ. ಅದರಲ್ಲಿ 17 ಮಕ್ಕಳನ್ನು ಕೊಂದು ಬಿಡ್ತಾನೆ. ಲೈಂಗಿಕ ದೌರ್ಜನ್ಯ ಹಾಗೂ ಕೊಲೆ ಕೇಸಿಗೆ ಸಂಬಂಧಿಸಿದಂತೆ ಅವನಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಲಾಗುತ್ತೆ. 2008ರಲ್ಲಿ ಶಿಕ್ಷೆಯಲ್ಲಿರುವಾಗಲೇ ಇವನು ಸಾವನ್ನಪ್ತಾನೆ. ಎಂ ಜಯಶಂಕರ್ ಇವನನ್ನು psycho ಶಂಕರ್ ಅಂತಲೂ ಕರಿತಾ ಇದ್ರು. ಇವನು ಮೂಲತಃ ತಮಿಳುನಾಡಿನವನು. 2008ರಿಂದ 2011ರ ಸಮಯದಲ್ಲಿ ಕರ್ನಾಟಕ, ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶ ಸೇರಿದಂತೆ ಸುಮಾರು 30ಕ್ಕೂ ಹೆಚ್ಚು ಅತ್ಯಾಚಾರಗಳನ್ನು ಮತ್ತು ಸುಮಾರು 10 ಮಹಿಳೆಯರನ್ನು ಕೊಂದಿರೋದಾಗಿ ಆರೋಪಿಸಲಾಗಿತ್ತು. ಇವನನ್ನು 2009 ಮತ್ತು 2011ರಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಆದರೆ ಇವನು 2 ಬಾರಿನೂ ಜೈಲಿನಿಂದ ಎಸ್ಕೇಪ್ ಆಗ್ತಾನೆ. ನಂತರ ಇವನನ್ನು 2013ರಲ್ಲಿ ಮೂರನೇ ಬಾರಿಗೆ ಬಂಧಿಸಿ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ. 2018 ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲೇ ಬ್ಲೇಡ್ನಿಂದ ಕತ್ತು ಸೀಳಿಕೊಂಡು ಈತ ಆತ್ಮಹತ್ಯೆ ಮಾಡ್ಕೋತಾನೆ. ರೇಣುಕಾ ಶಿಂಧೆ ಹಾಗೆ ಸೀಮಾ ಗಾವಿತ್ ಇವರಿಬ್ಬರು ಅಕ್ಕ ತಂಗಿಯರು. ಚಿಕ್ಕ ಮಕ್ಕಳನ್ನು ಅಪಹರಿಸಿ ಅವರನ್ನು ಭಿಕ್ಷಾಟನೆಗೆ ದುಡ್ತಾ ಇರ್ತಾರೆ. ಯಾರು ಭಿಕ್ಷಾಟನೆಗೆ ಒಪ್ಪೋದಿಲ್ವೋ ಅಂಥವರನ್ನು ಕೊಂದು ಬಿಡ್ತಾ ಇದ್ರು. ಇವರು ಮೂಲತಃ ಮಹಾರಾಷ್ಟ್ರದ ಕೊಲ್ಲಾಪುರದವರು.
ಇವರು ಸರಿಸುಮಾರು 5 ಮಕ್ಕಳನ್ನು ಕೊಂದು ಹಾಕ್ತಾರೆ. 2001ರಲ್ಲಿ ಕೊಲ್ಲಾಪುರದ ಸೆಷನ್ಸ್ ನ್ಯಾಯಾಲಯ ಆರೋಪಿಗಳಿಗೆ ಮರಣದಂಡನೆಯನ್ನು ವಿಧಿಸುತ್ತೆ. KD Kempamma ಇವಳನ್ನು ಸೈನೈಡ್ ಮಲ್ಲಿಕಾ ಅಂತಲೂ ಕರೀತಾರೆ. 1970ರಲ್ಲಿ ಬೆಂಗಳೂರಿನ ಒಂದು ಹೊರವಲಯದ ಹಳ್ಳಿಯಲ್ಲಿ ಈ ಕೆಂಪಮ್ಮ ಹುಟ್ಟುತ್ತಾಳೆ. ಇವಳಿಗೆ ಐಷಾರಾಮಿ ಜೀವನದ ಆಸೆ, ಆದರೆ ದುಡ್ಡಿಗೆ ಬರ. ಅಡ್ಡದಾರಿಯನ್ನು ಹಿಡಿದು ದುಡ್ಡು ಸಂಪಾದನೆಗೆ ಇಳಿತಾಳೆ. ಬೆಂಗಳೂರಿನ ಒಬ್ಬ ಟೈಲರನ್ನು ಮದುವೆಯಾಗಿ ತಾನು ಮನೆ ಕೆಲಸ ಮಾಡ್ತಾ ಇದ್ದ ಮನೆಗಳಲ್ಲಿಯೇ ಚಿಕ್ಕದಾಗಿ ಕಳ್ಳತನವನ್ನು ಶುರು ಮಾಡಿದ ಕೆಂಪಮ್ಮ 1998ರಲ್ಲಿ ಮೊದಲ ಕೊಲೆಯನ್ನು ಮಾಡ್ತಾಳೆ. ನೊಂದ ಹೆಣ್ಣು ಮಕ್ಕಳನ್ನು ಗುರಿಯಾಗಿಸಿಕೊಂಡು ಅವರಿಗೆ ದೇವರ ಪೂಜೆ ಹೆಸರಿನಲ್ಲಿ ಅವರನ್ನು ಒಂದು ಜಾಗಕ್ಕೆ ಬರ ಹೇಳಿ ಪೂಜೆ ಮಾಡುವುದಾಗಿ ನಂಬಿಸಿ ನೀರಿಗೆ ಸೈನೈಡನ್ನು ಬೆಳೆಸಿ ಕುಡಿಸ್ತಾ ಇರ್ತಾಳೆ. ಅವರು ಸತ್ತ ಮೇಲೆ ಅವರ ಮೈ ಮೇಲಿದ್ದ ಒಡವೆಗಳನ್ನು ದೋಚಿ ಪರಾರಿ ಆಗ್ತಾ ಇರ್ತಾಳೆ. 2007ರಲ್ಲಿ ಅವಳು ಮಾಡಿದ ಕೊನೆಯ ಕೊಲೆಯ ನಂತರ ಅವಳನ್ನು ಬಂಧಿಸಲಾಗತ್ತೆ. 6 ಕೊಲೆಗಳಲ್ಲಿ ಅವಳಿಗೆ ಶಿಕ್ಷೆ ಆದರೆ ಒಬ್ಬ ಪೊಲೀಸ್ ಆಫೀಸರ್ನ ಅಂದಾಜಿನ ಪ್ರಕಾರ ಕನಿಷ್ಠ ಆದರೂ ಅವಳು 13 ಕೊಲೆಗಳನ್ನು ಮಾಡಿರ್ಬೋದು ಅಂತ ಹೇಳ್ತಾರೆ. ಇವಳು ಭಾರತದ ಮೊದಲ ಮಹಿಳಾ ಸೀರಿಯಲ್ ಕಿಲ್ಲರ್ ಎಂಬ ಖ್ಯಾತಿಗೆ ಗುರಿಯಾಗ್ತಾಳೆ. ಈಗಲೂ ಪರಪ್ಪನ ಅಗ್ರಹಾರದಲ್ಲಿ ತನ್ನ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾಳೆ KD Kempamma alias cyanide Mallika. ಮುಂದೆ ಮತ್ತೊಂದಿಷ್ಟು ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.